ಆ ಮಲ್ಲಿ ಒಬ್ಳೆ ಬರ್ತಾವಳೆ. ಮಲ್ಲಿ ನಿನ್ ಮೇಲೆ ನನಗೆ ಮನಸ್ಸೈತೆ, ಕಣ್ಣ ತುಂಬ ನಿನ್ನ ಗೊಂಬೆ ತುಂಬೈತೆ. ಆ ಮಲ್ಲಿ ನಿನ್ ಮೇಲೆ ನನಗೆ, ಮಲ್ಲಿ ನಿನ್ ಮೇಲೆ ನನಗೆ ಮಲ್ಲಿ. ಹಾಯ್ ಮಲ್ಲಿ. ಹ್ಮ್ ಮಲ್ಲಿ ಎಲ್ಲೋಗಿದ್ದೆ?
ಹ್ಮ್ ಆ ಶೂಟಿಂಗ್ ಹೋಗಿದ್ದೆ, ಮುಗಿಸ್ಕೊಂಡ್ ಮನೆಗೆ ಹೋಯ್ತಾವ್ನಿ.
ಯಾವುದು ಸಿನಿಮಾ? ನೀರ್ದೋಸೆ ಪಾರ್ಟ್ ಟೂನಾ?
ಅಲ್ಲ, ಮುಂಗಾರು ಮಳೆ ಪಾರ್ಟ್ ತ್ರೀ.
Part three. ಹುಷಾರು ಕಣಮೆ, ಗಣೇಶನ ಎದೆ ಮೇಲೆ ಕಾಲ್ಗೀಲ್ ಮಡಗ್ಬಿಟ್ಟಿಯಾ. ಆ ಹುಡ್ಗ ಎದೆ ಕೈ ಹಾಕೊಂಡು ಪರ ಪರ ಕೆರ್ಕೊಂಬಿಟ್ಟವನೆ.
ಸರಿ, ಕೂಗಿದ್ದೇನೆ ಕೇಳು, ಮನೆಗೆ ಹೋಗ್ಬೇಕು, ಒತ್ತಾಯ್ತದೆ.
ಏನಿಲ್ಲ, ಎಲ್ಲ ಹೋಗಿದ್ ಬರ್ತಾ ಇದೆಯಾ, ಹೆಂಗಿದ್ಯಾ ಏನು ಅಂತ ವಿಚಾರಿಸೋಣ ಅಂತ.
ಆ ಕಣ್ ಕಾಣಕ್ಕಿಲ್ವಾ, ಹುಲ್ನೊರೆ ಹೊತ್ಕೊಂಡಿರೋದು, ಗದ್ದೆ ತಕ್ಕೋಗಿದೆ ಹುಲ್ ಕುಯ್ಯಕ್ಕೆ.
ಬಲೆ ಮಾತು ಕಲ್ತ್ಬಿಟ್ಟಿದ್ಯಾ, ಅದನ್ನು ಫಸ್ಟೇ ಹೇಳ್ಬೇಕು ತಾನೆ. ಊರಾಗೆಲ್ಲ ಮಾತಾಡ್ತಾವ್ರೆ, ಗಂಡ ಬಿಟ್ಮೇಲೆ ಸಾನೆ ಕಷ್ಟಪಡ್ತಾ ಇದೀಯಾ ಅಂತ.
ಅದಕ್ಕೆ
ಅದಕ್ಕೆ ಎಲ್ಪ್ ಮಾಡೋಣ ಅಂತ ಕೇಳಿದೆ.
ಹೆಂಗಾಯ್ತದ ಮೈಗೆ?
ಏ ಹೆಣ್ಣೆಂಗ್ಸು ಉಲ್ಲೋರೆ ಹೊತ್ಕೊಂಡಿದ್ಯಾ, ಎಲ್ಪ್ ಮಾಡೋಣ ಅಂದ್ರೆ ಯಾಕಮ್ಮ ಹಿಂಗಾಡ್ತೀಯಾ?
ಆಗ್ಲೇ ಬೇರೆ ಏನಕ್ಕೋ ಎಲ್ಪ್ ಮಾಡ್ಲಾ ಅಂದಂಗಿತ್ತು.
ಏ ಕಳ್ಳಿ, ನನ್ನ ಚಿನ್ನ, ಅರ್ಥ ಮಾಡ್ಕೊಂಬಿಟ್ಟೆ ನೀನು.
ಹ್ಮ್ ಹ್ಮ್
ನಿಮ್ಮಪ್ಪ ಊರು ತುಂಬ ಹೇಳ್ಕೊಂಡು ತಿರುಗ್ತಾವನೆ, ನನ್ನ ಮಗಳಿಗೆ ಬೇರೆ ಗಂಡು ನೋಡ್ತಾ ಇದ್ದೀನಿ ಅಂತ. ನಾನು ಗಂಡಸೆ ಅಲ್ವಾ,
ಹ್ಮ್ ಅದಕ್ ನೀನ್ ಯಾಕೆ ಹಿಂಗ್ ನುಲಿತಿದ್ಯೆ?
ನಾನು ಒಳ್ಳೆ ಬ್ಯಾಟ್ಸ್ಮನೇ.
ಅದಕ್ ನಾನೇನ್ ಮಾಡ್ಲಿ?
ಸರಿಯಾದ ಫೀಲ್ಡ್ ಸಿಕ್ಕಿಲ್ಲ.
ಅದಕ್ಕೆ
ಇನ್ನೂ ನಿನ್ನ ಫೀಲ್ಡ್ ಸಿಕ್ಕಿಲ್ಲ, ನನಗೂ ಒಂದ್ಸರಿ ಫೀಲ್ಡ್ ಸಿಕ್ಕಿದ್ರೆ ಬ್ಯಾಟ್ ಮಾಡೋ ಅವಕಾಶ ಸಿಗುತ್ತೇನೋ ಅಂತ ಕೇಳಿದೆ.
ಅಲ್ಲ, ನೀನ್ ಒಂದ್ಸತಿನೂ ಪೀಳ್ಗೆ ಇಳ್ದಿಲ್ಲ ಅಂತ ಅಂದ್ಮೇಲೆ ನೀನ್ ಒಳ್ಳೆ ಬ್ಯಾಟ್ಮನ್ ಅಂತ ನಿಂಗೆ ಹೆಂಗ್ ಗೊತ್ತು?
ನನ್ನ ಮೇಲೆ ನನಗೆ ಡೌಟ್ ಬರ್ಸ್ತಾಳೆ, ನಾನು ಬೇರೆ ಒಂದು ಮ್ಯಾಚು ಸರಿಯಾಗಿ ಆಡಿಲ್ಲ. ಏ ಅದು ನಾನು ಅವಾಗ ಪ್ರಾಕ್ಟೀಸ್ ಮಾಡ್ತಾ ಇರ್ತೀನಿ ಮನೇಲಿ. ಅವ್ರವ್ರ ಕೆಪಾಸಿಟಿ ಅವ್ರಿಗೆ ಗೊತ್ತಿರುತ್ತೆ. ನಿನಗೂ ಗೊತ್ತಾಗಬೇಕು ಅಂದರೆ ಇಬ್ಬರು ಒಂದೇ ಸರಿ ಫೀಲ್ಡಿಗೆ ಇಳಿಬೇಕು. ಆಡೋಣ?
ಇದ್ಯಾಕೋ ಜಾಸ್ತಿ ಆಯ್ತು.
ಇಲ್ಲ, ಕಡಿಮೆನೇ ಆಡ್ತೀನಿ.
ಸುಮ್ನೆ ಒಂಟೋದ್ರೆ ಸರಿ. ಇವಾಗ
ಯೋಚನೆ ಮಾಡಮಲ್ಲಿ, ಬೇಕಾದ್ರೆ ನಂದೇ ಎರಡು ಎಕರೆ ಜಮೀನು ಓದು ದಕ್ಷಿಣೆ ಅಂತ ಕೊಟ್ಬಿಡ್ತೀನಿ.
ಹ್ಮ್ ಅಲ್ಲ, ಬಿದ್ದೋಗಿರೋ ಮರಕ್ಕೆ ನೀರು ಇದು ನೀರ್ ಕುಡ್ಸಿದ್ರೆ ಚಿಗುರೋಡ್ದದ ಅಂತ ಕರ್ಮ ನನ್ಗ್ಯಾಕೆ?
ಓಲಿ ಬಿಟ್ಬಿಡು ಮಲ್ಲಿ. ಲೈಫ್ ಟೈಮ್ ವ್ಯಾಲಿಡಿಟಿ ಸಿಗದಿದ್ರೂ ಪರವಾಗಿಲ್ಲ, ಮಂತ್ಲಿ ಪ್ಯಾಕೇಜ್ ಇಲ್ಲ ವಾರದ ಪ್ಯಾಕೇಜ್ ಅದು ಆಗಲ್ವಾ, ಒಂದು ದಿನದ ಪ್ಯಾಕೇಜ್ ಅದು ಆಗಲ್ವಾ, ಒಂದು ಗಂಟೆ ಪ್ಯಾಕೇಜ್ ಕೊಡೆ ಸಾಕು. ಅದನ್ನೇ ಜೀವನ ಪೂರ್ತಿ ನೆನೆಸ್ಕೊಂಡು ಆರಾಮಾಗಿರ್ತೀನಿ.
ಪಂಚಾಯತ್ಗೆ ಯಾಕ್ಲ ಬರ್ಲಿಲ್ಲ? ನೀನ್ ಅವಾಗ್ಲೇ ಬರ್ಬೇಕಾಗಿತ್ತು, ಒಳ್ಳೆ ಮಜಾ ಇತ್ತು.
ಹೌದಾ, ಪಂಚಾಯ್ತಿ ಇತ್ತೆ ಅವತ್ತು. ಲವ್ ಮಗ, ಯಾರಾದ್ರೂ ಗಂಡ ಹೆಂಡ್ತಿ ಬೇರೆ ಬೇರೆ ಆದ್ರ?
ಯಾಕಪ್ಪ ಒಂದು ಮಾಡ್ತೀಯಾ?
ಇಲ್ಲ, ಒಂದಾಗಣ ಅಂತ. ಕಷ್ಟದಲ್ಲಿರೋರ್ಗೆ ಅವಾಗವಾಗ ಎಲ್ಪ್ ಮಾಡ್ತಿರ್ಬೇಕು ಕಣ್ರಲ್ಲ.
ಓ, ಸಿಕ್ದವ್ರಿಗೆಲ್ಲ ಹೆಲ್ಪ್ ಮಾಡ್ತಿದ್ರೆ ಹೆಲ್ತ್ ಹಾಳಾಗೋಯ್ತದ ಕಣ.
ಹ್ಮ್,
ಓ, ಗಾಡಿ ಓಡ್ಸಕ್ಕೆ ರೆಡಿ ಆದ್ಮೇಲೆ ಬಿದ್ದು ತಲೆ ಹೊಡ್ಕೊಳಕ್ಕೂ ರೆಡಿ ಇರಬೇಕು. ಇಲ್ಲ ಅಂದ್ರೆ ಹೆಲ್ಮೆಟ್ ಹಾಕೊಂಡು ಗಾಡಿ ಓಡಿಸ್ಬೇಕು.
ಇಲ್ಲ ಅಂದ್ರೆ
ಹೆಲ್ಮೆಟ್ ಹಾಕ್ತ ಗಾಡಿ ಓಡಿಸಿದ್ದಕ್ಕೆ ಇವತ್ತು ಪಂಚಾಯತಿ ಮಾಡಿದ್ದು.
ಆ ಒಂದಾಗಿರೋ ವಿಷಯ ನಮ್ಗೆ ಯಾಕೆ ಬಿಡ್ರಲ್ಲ.
ಅದ್ ಸರಿ,
ಇಷ್ಟೋ ತನಕ ಎಲ್ಲೋಗಿದ್ದಲ್ಲ?
ಏ ನನ್ನ ಮಗ ತಿಮ್ಮಗೌಡಂಗೆ ಟೈಟ್ ಮಾಡಿಸ್ಬಿಟ್ಟು ಗಾಡಿ ತರೋಷ್ಟ್ರಲ್ಲಿ ಇಷ್ಟೊತ್ತಾಯ್ತು. ಇದು ಬೇರೆ ಲೈಟ್ ಕಂಬ ಕಣ್ ಕಡೆ ನಾಯಿ ಕಾಲೆತ್ತ ಥರ ಅವಾಗ ಅವಾಗ ಮೂಡ್ ಬಂದಾಗ ಆಫ್ ಆಯ್ತದೆ.
ಒಳ್ಳೆ ಗಾಡಿ.
ಒಂದು ಐನೂರು ಸಾವಿರ ಇದ್ರೆ ಕೊಳ್ಳ, ಉಗ್ರಾಣದಪುರ ದೊಡ್ಡಿಗೆ ಹೆಣ್ಣು ನೋಡಕ್ ಹೋಗ್ತಾ ಇದ್ದೀನಿ. ಆ ಕಡೆಯಿಂದ ಬರ್ತಾ ಎ ಟಿ ಎಮ್ ಅಲ್ಲಿ ತಂದು ಕೊಟ್ಬಿಡ್ತೀನಿ.
ಲೇ, ಎ ಟಿ ಎಂ ಅಲ್ಲಿ ದುಡ್ಡು ತೆಗಿಯಕ್ಕೆ ಬ್ಯಾಂಕಲ್ಲಿ ಅಕೌಂಟ್ ಅಂತ ಒಂದಿರ್ಬೇಕು, ಅದ್ರಲ್ಲಿ ದುಡ್ಡು ಅಂತ ಇರ್ಬೇಕು, ಅದನ್ನ ತೆಗಿಯಕ್ಕೆ ಕಾರ್ಡ್ ಕೊಡ್ತಾರೆ, ಅದಿರ್ಬೇಕು. ಅದಿದ್ರೆ ಅಕೌಂಟ್ ಅಲ್ಲಿ ದುಡ್ಡು ತೆಗಿಬೋದು.
ಓ, ಇಷ್ಟೆಲ್ಲ ಆಯ್ತಾ? ನಂಗೆ ಗೊತ್ತೇ ಇರ್ಲಿಲ್ಲ. ಹೋಗ್ಲಿ ಬಿಡು, ಒಂದ್ ಸಾವಿರ ರೂಪಾಯಿ ಕೊಡು. ಇಲ್ಲ, ನಮ್ಮ ಮಾವ ಬರೋಕ್ಕಿಂತ ಮುಂಚೆ ಹೋಗ್ಬೇಕು, ಕೊಡ್ಲೇ ಇಲ್ಲ ಅನ್ಬೇಡ.
ನಿಮ್ಮ ಮಾವನ ಅದ್ ಯಾವಳ ಜೊತೆ ಹೋಗಿಸ್ಕೊಂಡು ಒದೆ ತಿನ್ಕೊಂಡ್ ಬಿದ್ದವನೋ.
ಮ್ಯಾಚ್ ಮಾತ್ರ ಕ್ಯಾನ್ಸಲ್ ಮಾಡ್ಬೇಡ ಕಣೆ, ಗದ್ದೆ ಕಡೆ ಹೋಗೋಣ. ಅಯ್ಯಪ್ಪ,
ನಿನ್ ಜನ್ಮಕ್ಕೆ.
ಟೆಸ್ಟ್ ಮ್ಯಾಚ್ಗೂ ಒಪ್ಲಿಲ್ಲ, ಒನ್ ಡೇಗೂ ಒಪ್ಲಿಲ್ಲ, ಟ್ವೆಂಟಿ ಟ್ವೆಂಟಿಗೂ ಒಪ್ಲಿಲ್ಲ, ಒಂದು ಗಂಟೆಗೂ ಪ್ರಯೋಜನ ಇಲ್ವ ನಾನು?
ಏ ನೋಡ, ನೀನ್ ಕೊಡಲ್ಲ ಅಂದ್ಬಿಡು, ಹಿಂಗೇನೋ ಮಾತಾಡ್ಬೇಡ. ಆಯ್ತು ಬಿಡ್ರಿ, ಕೊಡಬೇಡಿ, ಯಾವನು ನನ್ನ ಜೊತೆ ಮಾತಾಡ್ಬೇಡಿ, ಹೋಯ್ತೀನಿ.
ಓ ಆಯ್ತು ಬಿಡು, ಡೌ ಮಾಡಬೇಡ, ಕೊಡ್ತೀನಿ.
ಈ ಕೊಡಬೇಡಿ, ಆಮೇಲೆ ಕೊಡು, ನಮ್ಮ ಮಾವ ಬತ್ತಾವನೆ. ನಾನು ಹೆಣ್ಣು ನೋಡಕ್ಕೂ ಇರೋ ಈ ಥರ ವಿಷಯನ ಅವ್ನಿಗೆ ಹೇಳ್ಬಿಡ್ಕೊಳ್ಳಿ, ಎಲ್ಲ ಹಾಳು ಮಾಡಕ್. ಹ್ಞೂ ಹ್ಞೂ ವಾ ಬಾ ಮಾವ. ದರಿದ್ರ ನಮ್ಗೆ ಈಗಲೇ ಬರ್ಬೇಕಾ?
ಎಲ್ಲಿಗೋ ಹೊರಟಂಗದೆ?
ಗದ್ದೆ ತಕ್ಕೆ ನೀರು ಕಟ್ಟಕ್ ಹೋಯ್ತಿದ್ದೀನಿ.
ಇಲ್ಲಿದ್ದು ನಾನೇನು ಮಾಡಲಿ, ನಾನು ಬರ್ತೀನಿ.
ಏ ನೀನೆಲ್ಲಿ ಬತ್ತೀಯ?
ಲೇ, ನೀನು ಗದ್ದೆಗೆ ನೀರು ಬಿಡೋ, ನಾನು ಬದಿನ ಮೇಲೆ ಕೂತ್ಕೊಂಡು ನೋಡ್ತಾ ಇರ್ತೀನಿ.
ನಾನು ಫಸ್ಟು ತೋಟಕ್ಕೆ ಹೋಗ್ಬಿಟ್ಟು ಕಾಯಿ ಕಿತ್ತಾಕ್ಬಿಟ್ಟು ಆಮೇಲೆ ಗದ್ದೆ ತಕ ಹೋಯ್ತೀನಿ.
ನಾನು ಅಲ್ಲಿಗೆ ಬರ್ತೀನಿ.
ಏನೋ ಅಲ್ಲಿ ಬಂದು ನಾನು ಕೀಳ್ತಿರ್ತೀನಿ, ಎಣಿಸ್ತಿರ್ತೀಯ ನೋಡು. ನಾನು ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ, ಹೆಣ್ಣು ನೋಡಕ್ ಹೋಗ್ತಾ ಇದ್ದೀನಿ, ನೀನು ಕರ್ಕೊಂಡು ಹೋಗಲ್ಲ, ನಾನು ಒಬ್ಬನೇ ಹೋಗ್ತೀನಿ.
ಬಾಮೈದ, ನಿನ್ನೊಬ್ಬನ್ನೇ ಕಳ್ಸಲ್ಲ ಕಣೋ.
ಅಯ್ಯೋ ಮಾವ, ಇದುವರೆಗೂ ತೊಂಬತ್ತೊಂಬತ್ತು ಎಣ್ಣೆ ಹಾಳು ಮಾಡಿದ್ದೆ, ಇದೊಂದಾರು ಬಿಟ್ಬಿಡು.
ಲೇ, ತೊಂಬತ್ತೊಂಬತ್ತು ಹಾಳು ಮಾಡಿ ಅಂದ್ರೆ ಇವರೆಲ್ಲ ಏನು ತಿಳ್ಕೊಬೇಕು ನನ್ನ ಬಗ್ಗೆ?
ಅಂದ್ರೆ ಮದುವೆ ಹಾಳು ಮಾಡಿದ್ಯಾ ಅಂತ ಹೇಳಿದ್ದು.
ನೋಡಪ್ಪ, ಈ ಸರಿ ಒಂದು ಮಾತಾಡಲ್ಲ ಸರಿನಾ? ಇವನ್ ಮೇಲೆ ಆಣೆ ಕಣೋ.
ತೆಗಿರಿ ತೆಗಿರಿ ಕೈನಾ.
ಯಾ ನಾನು ಕರ್ಕೊ ಹೋಗಲ್ಲ.
ಏ ಬಾರ, ಏ, ಎತ್ತ ಗಾಡಿ ಎತ್ತ.
ಕರ್ಕೊ
ಕೂತ್ಕೊಳ ಕೂತ್ಕೊಳ. ಏಯ್, ನಂಗೆಲ್ಲ ಗೊತ್ತದೆ, ಎತ್ತ ಕಾಸೆತ್ತ.
ತೋಳಪ್ಪ ಆಯ್ತು.
ಅಳಿಮಯ್ಯ, ಈ ಸರಿ ಕೆಡ್ಸಲ್ವೋ, ಕೊಡಿಸ್ತೀನಿ. ಹಾ ಬಂದದ್ ನಡಿ ನಡಿ ನಡಿ. ಹಾ ಹೋಗ್ರಪ್ಪ, ಎಲ್ಲ ಹೋಗಿ. ಲೇ ಅಳಿಮಯ್ಯ, ಗಾಡಿ ಹಿಂಗೆ ಹೋಗ್ತಾರ ನೋಡಿದ್ರೆ ಅಲ್ಲಿ ತಲುಪ್ತೀವಿ ಅನ್ನೋ ನಂಬಿಕೆನೇ ಇಲ್ಲ ಕಣೋ.
ಹಾ ತಲುಪ್ತೀವಲ್ವೋ ಗೊತ್ತಿಲ್ಲ, ವಾಪಸ್ ಬರಲ್ಲ ಅನ್ನೋ ಗ್ಯಾರಂಟಿ ಅಂತೂ ನನಗಿದೆ.
ಓಹೋ ಹಂಗೆ, ಓಕೆ. ಹುಡುಗಿ ಸೆಟ್ ಆಗ್ಬಿಟ್ರೆ ಅಲ್ಲೇ ಸೆಟ್ಲ್ ಆಗ್ಬಿಡೋಣ ಅಂತ ನೀನು. ನಾನು ಹಂಗೆ ಎದುರುಗಡೆ ಮನೇನೋ ಅಕ್ಕಪಕ್ಕದ ಮನೇನೋ ಯಾವ್ದಾರು ನೋಡ್ಕೊಂಡು ಸೆಟ್ಲ್ ಆಗ್ಬಿಡ್ತೀನಿ.
ಈ ದರಿದ್ರ ಬುದ್ಧಿ ಇರೋದಕ್ಕೆ ಅಲ್ಲಿ ಯಾರು ನಮ್ಗೆ ಹಿಡ್ಕೊಂಡು ಕೊಡ್ತಾರೆ, ವಾಪಸ್ ಬರಲ್ಲ ಅಂತ ಹೇಳಿದ್ದು.
ನಾನೇನೋ ಮಾಡಿದೆ ಅಂಥದ್ದು?
ಏನ್ ಮಾಡ್ದೆ ಅಂತೆ? ಲಾಸ್ಟ್ ಟೈಮ್ ಸೋಮನಳ್ಳಿಗೆ ಹೆಣ್ಣು ನೋಡಕ್ ಹೋಗಿದ್ದಾಗ ಏನ್ ಮಾಡ್ದೆ ನೀನು?
ಏನ್ ಮಾಡ್ದೆ?
ಏನ್ ಮಾಡ್ದೆ ಏನ್ ಮಾಡ್ದೆ ನೆನ್ಸ್ಕೋ.
ಯಾವ ಮನೆ?
ನಮ್ಮ ಯಜಮಾನ್ರು ಬಂದ್ರು, ಕಾಫಿ ತಂದ್ರು. ಏ ಕೊಡೆ ಕಾಫಿ, ಕಾಫಿ ತಗೊಳ್ಳಿ, ಕಾಫಿ ತಗೊಳ್ಳಿ
ತಗೊಳ್ಳಿ ಕಾಫಿ ತಗೊಳ್ಳಿ.
ವಸು.
ನಾಣಿ, ನೀನಾ?
ಹೂನೇ.
ನಿಜನಾ?
ನಿಜ.
ಹೊಸು ಚೆನ್ನಾಗಿದೀಯಾ?
ಹ್ಞೂ ಚೆನ್ನಾಗಿದ್ದೀನಿ. ನೀನು?
ನಿನ್ನ ಮರೆತು ಹೆಂಗೆ ಚೆನ್ನಾಗಿರ್ಲಿ ಹೊಸು?
ಚಿಕ್ಕ ವಯಸ್ಸಲ್ಲಿ ಗುಂಡು ಗುಂಡಾಗಿ ಹೆಂಗಿದ್ದೋ ಹಾಗೇ ಇದೀಯಾ.
ನೀನು ಹಾಗೆ ಇದೀಯಾ.
ಥೂ, ನಂಗೆ ನಾಚಿಕೆ ಆಗತ್ತಪ್ಪ.
ಹಳೇದೆಲ್ಲ ನೆನಪಿದೀಯಾ?
ಅದನ್ನೆಲ್ಲ ಮರೆಯೋಕ್ಕಾಗತ್ತಾ?
ನಾವಿಬ್ಬರು ಮದುವೆ ಆಗಬೇಕು ಅಂದ್ಕೊಂಡಿದ್ವಲ್ಲ.
ಆ ದಿನಗಳನ್ನೆಲ್ಲ ಯಾಕೆ ನೆನಪಿಸ್ತೀಯ ನಾಣಿ?
ನೋಡ್ತಾನೇ ಇರಬೇಕು ಅನಿಸ್ತದೆ ಕಣೆ.
ಏನ್ ನಡೀತಿದೆ?
ನಡಿಬೇಕಾದಾಗಲೇ ನಡೀಲಿಲ್ಲ, ಈಗಿನ್ನೇನಪ್ಪ ನಡೀತದೆ
ಅಂದ್ರೆ?
ಅವಳು ನಿಮ್ಮತ್ತೆ ಆಗ್ಬೇಕಿದ್ದವಳು ಕಣೋ.
ನೀನು ಹಳೆಡವ್ವ, ನಿನ್ ಕೈ ಮುಗಿತೀನಿ, ಈಗಲೂ ಅತ್ತೆ ಮಾಡ್ಕೊಳ್ಳೋಕೆ ಬಂದಿರೋದು, ದಯವಿಟ್ಟು ಹಾಳು ಮಾಡಬೇಡ.
ಸರಿ ಬಿಡಪ್ಪ, ನೋಡೆ
ನೋಡ್ಬಿಡು.
ಹ್ಞೂ ಆಯಿತು.
ಅಂದಂಗೆ ನೀವು ಬರ್ಬೇಕಾದ್ರೆ ಹೊರಗಡೆ ನಿಂತಿದ್ರಲ್ಲ ಕಿಲ್ಕಿಲ ತೋಡಾಡ್ಕೊಂಡು, ಆ ಐದು ಜನನು ನನ್ನ ಮಕ್ಕಳೇನೆ. ಈಗ ಮದ್ವೆ ಆಗ್ಬೇಕಾಗಿರೋಳು ಕೊನೆ ಅವಳು, ಆರನೇ ಅವಳು.
ಓ I C.
ತಿರ್ಗಾ ಏನೋ ಹೇಳ್ತಾರಲ್ಲ ಇವರು.
ಅಂದ್ರೆ ಎಲ್ರೂ ನೋಡಕ್ಕೆ ನಿಮ್ ತರನೇ ಸುಂದರವಾಗಿದ್ದಾರೆ ಅಂತ ಹೇಳ್ತಿದ್ದಾರೆ.
ವಾ ಹಂಗ? ನಿಮ್ಗೇನು ಅನುಮಾನ ಇಲ್ಲ ತಾನೆ?
ಅಯ್ಯೋ ನಮ್ ತಾಯಣ್ಣಗೂ ಇಲ್ಲ, ಅವ್ರು ಹೆಂಗ್ ಹುಟ್ಟಿದ್ರು ಅಂತ ನಾನು ದೇವ್ರನೇ ಕೇಳಲ್ಲ.
ಸರಿ ಬಿಡಿ.
Five plus one is equal to six. ಆರು ಮಕ್ಕಳ? ಏ ದಡಿಯ ನನ್ನ ಮಗನೇ, ನನ್ನ ಡೌಗೆ ಎಷ್ಟು ಕಷ್ಟ ಕೊಟ್ಟಿದೆಯೋ, ಹಿಂಡಾಕ್ಬಿಟ್ಟವನೇ.
ಮಗಳೇ ಏನ್ ಮಾಡ್ತಿದ್ಯಮ್ಮ? ಬಾರಮ್ಮ ಬೇಗ.
ಏ ನೋ ಹ್ಮ್
ಇಷ್ಟೊತ್ತಾದ್ರೂ ಸಿಂಗರ್ ಆಗ್ಲಿಲ್ವಾ? ಬಳೆ ಹಾಕೊಂಡಿಲ್ಲ, ಹೂ ಮುಡ್ಕೊಂಡಿಲ್ಲ, ಏನೇ ನಿನ್ನ ಮಗಳು ಗೋಳು?
ಹ್ಞೂ
ಓ ಹೆಂಗಸರೋ ಏನೋ
ನೈಸ್.
ಮದುವೆ ಮಾಡ್ಕೊಂಡ್ರೆ ಏಳು ತಿಂಗಳಿಗೆ ಮಗು ಕೊಟ್ಬಿಡ್ತೀನಿ.
ಏ theft girl like.
Bye. ಮಾವ, ಅವಯ್ಯ ನಿನ್ನೆ ಗುರಾಯಿಸ್ತವನೆ, ಮಕ್ಳು ಬೇರೆ ಪೈಲ್ವಾನ್ ಥರ ಅವ್ರೆ, ಹಿಡ್ಕೊಂಡು ಕಿತ್ತಾಕ್ಬಿಡ್ತಾರೆ, ಕೆಳಗಿಳ್ಸು ಕಣ್ಣ.
ಹ್ಞೂ ಹ್ಞೂ ಏನ ಹ್ಞೂ ನಾನು ಬೇರೆ ಅಂದ್ಕೊಂಡೆ. ಹ್ಞೂ ಹ್ಞೂ
ರೇ ಸೊಮೆ, ಇವಳು ನನ್ನ ಹೆಂಡ್ರು. ನೀವು ನೋಡಕ್ ಬಂದಿರೋದು ನನ್ನ ಮಗಳನ್ನ.
ಮುನ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ವಾ?
Okay, see you. Get up.
ನೀವು ನಡೀರಿ, ಹೇಳ್ ಕಳಿಸ್ತೀವಿ.
ಬರ್ತೀವಿ.
Hmm hmm fix.
ಹುಡುಗಿಗೂ ಓಕೆ ಇರುತ್ತಲ್ವಾ?
ಅವಾಗವಾಗ ಬರ್ತಿರು ನಾಣಿ.
ಕಿನ್ನೊಲ್ಲಿ
ವಸು ಬಾಯ್.
ಹೆಸರು ಹೇಳ್ಬಿಟ್ಟಿಯಲ್ಲೋ ನಾಣಿ.
ಅಯ್ಯೋ ದೇವ್ರೆ, ಅಯ್ಯೋ ಮನ್ಸಲ್ಲಿ ಇದ್ದಿದ್ದು ಬಾಯಿಗೆ
ಅಯ್ಯೋ ದೇವ್ರೇ.
ರೇ ಬಾಗ್ಲಾಕ್ರು.
ಬಂದ್ಬಿಡ್ತಲ್ಲ.
ಅದೊಂದು ಸರಿನಪ್ಪ ಅಷ್ಟೇ.
ಅದೊಂದ್ಸರಿ ಅಲ್ಲ, ತೊಂಬತ್ತೊಂಬತ್ತು ಮದುವೆನ ಹಾಳು ಮಾಡಿರೋದೇ ನೀನು.
ಹಾಂ, ಮುಂದೆ ನೋಡ್ಕೊಂಡು ಓಡಿಸು ಸುಮ್ಮನೆ.
ಏನ್ ಗೊತ್ತಾ ನಿನಗೆ, ನಿನಗ್ ಸಿಗದೆ ಇರೋ ಸುಖ ನನಗ್ ಸಿಗ್ತಿದ್ಯಲ್ಲ ಅಂತ ಹೊಟ್ಟೆ ಉರಿ.
ಏನು ಉರಿಯಲ್ವಾ ಅಲ್ಲಿಮಯ್ಯ, ಹೊಟ್ಟೆ ಉರಿಯಲ್ವಾ? ಗಂಡಸು ಅಂತ ನಾನೊಬ್ಬನಿದ್ದೀನಲ್ಲ, ಪ್ರಾಯಕ್ಕೆ ಬಂದಿದ್ದೀನಲ್ಲ, ನಮ್ಮ ಅಕ್ಕ ಬಾವ ಎಲ್ಲಾದರೂ ಹೆಣ್ಣು ನೋಡಿ ನಾನು ಮದುವೆ ಮಾಡಿದ್ರ ಹೇಳಿ ಮಯ್ಯ. ಗಂಡಸಿನ ಈ ಏಳಂತಸ್ತಿನ ಪ್ರಾಯದ ಶಾಖ ನನ್ನ ಕಣ್ಣಿದ್ರಿಗೆ ಕರಗಿ ನೀರಾಗ್ತಾ ಇದ್ರೆ ಒಂದು ಕೊಂಡಿ ಕೀಳಿಲ್ಲ, ಒಂದು ಕಿಂಡಿ ಹುಡುಕ್ಲಿಲ್ಲ.
ನಿನ್ ಕೊಂಡಿ ಹುಡ್ಕಂತೀಯೋ ಇಲ್ಲ ನೀನೇ ಕೊರ್ಕಂತೀಯೋ ನಂಗೆ ಅದೆಲ್ಲ ಗೊತ್ತಿಲ್ಲ. ಈ ಮನೆಗೆ ಹೋದಾಗ ಏನಾದ್ರು ಅವ್ರವ್ವ ನಂಗೆ ಹಳೆ ಡವ್ವು, ಅವ್ರ ಚಿಕ್ಕಮ್ಮ ಹಳೆ ಡವ್ವು, ಅವ್ರ ತಾತ ಹಂಗೆ, ಅಜ್ಜಿ ಅವರು ಇವರು ಅಂತ ಏನಾದ್ರು ಖ್ಯಾತೆ ತೆಗ್ದೆ ಕಲ್ಲೇ ತಾಕ್ಬಿಟ್ಟು ಅಲ್ಲೇ ಸಾಯಿಸ್ಬಿಡ್ತೀನಿ.
ಏ ಈಗ ಹಂಗೆ ಮಾಡಲ್ಲ. ಅವಾಗೇನೋ ಅಳುಗುಳಿ ಮನೆ ಆಡಿದ್ದು, ಕೆಸರುಗದ್ದೆ ಆಡಿದ್ದು, ಆ ನೆನಪಿಗೆ ಹಂಗಂದೆ ಅಷ್ಟೇ. ಈ ಸರಿ ನೋಡಪ್ಪ, ನಿನಗೆ ಅಡ್ಜಸ್ಟ್ ಮಾಡಿ ಕೊಡಿಸ್ತೀನಿ ನಡಿಯಪ್ಪ.
ಅದಕ್ಕೆ ಅಲ್ವಾ ನಿನ್ನ ಮಾಮ ಅಥವಾ ಅಲ್ಲ ಮಾವ ಅನ್ನೋದು.
ಏ ನೋಡದೇ ಅದೇ ಮತ್ತೆ.